ಹಾಯ್, ಹಲೋ, ನಮಸ್ಕಾರ. ನಾನು ಮಂಜುನಾಥ್. ನಾನಿವತ್ತು ಚಿಂತಾಮಣಿ ಮಾರ್ಕೆಟಿಗೆ ಬಂದಿದ್ದೀನಿ. ಇದು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಮಾರ್ಕೆಟು. ಈ ಮಾರ್ಕೆಟಲ್ಲಿ ಎಲ್ಲ ಥರದ ಬ್ರೀಡ್ಗಳು ಬಂದಿರ್ತವೆ. ಬೇರೆ ಬೇರೆ ಸ್ಟೇಟಿಂದನೂ ಇಲ್ಲಿ ಬಂದು ಹಸುಗಳನ್ನ ಖರೀದಿ ಮಾಡ್ತಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬಂದು ಇಲ್ಲಿ ಹಸುಗಳನ್ನ ಖರೀದಿ ಮಾಡ್ತಾರೆ. ನಾವು ಕರುಗಳಿಂದ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಇದು ಒಳ್ಳೆ ಮಾರ್ಕೆಟ್. ಯಾಕೆ ಅಂತಂದರೆ ನಾವೀಗೇನಾದರೂ ಒಂದು ಒಳ್ಳೆ ಬ್ರೀಡ್ ಹಸುಗಳನ್ನ ತೊಗೋಬೇಕಂತಂದರೆ ಅದರಲ್ಲಿ ಒಂದು ಒಂದೂವರೆ ಲಕ್ಷ ರೂಪಾಯಿ ದೊಡ್ಡ ಹಸು ತೊಗೋಬೇಕಂದ್ರೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಬೇಕು. ಅದೇ ಒಳ್ಳೆ ಬ್ರೀಡ್ ಕರುಗಳನ್ನ ತೊಗೋಬೇಕಂದ್ರೆ ಅದೇ ಒಂದೂವರೆ ಲಕ್ಷದಲ್ಲಿ ಒಂದು ಐದು ಕರುಗಳು ಬರ್ತವೆ. ಅದೇ ಎರಡು ವರ್ಷ ಹೋದರೆ ಅದೇ ಐದು ಲಕ್ಷ ಐದೂವರೆ ಲಕ್ಷ ರೂಪಾಯಿ ನಮ್ಮದು ಬಂಡವಾಳ ಆಗಿರುತ್ತೆ. ಕರುಗಳಿಂದ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡೋದ್ರಿಂದ ಇವು ನಮ್ಮ ವೆದರ್ಗೆ ಹೊಂತವೆ. ನಾವು ಏನಾದ್ರು ಬೇರೆ ದೂರದಿಂದ ಪ್ರದೇಶದಿಂದ ಬಂದು ತೊಗೊಳ್ಳೋದಾದರೆ ನಮ್ಮ ವೆದರ್ಗೆ ಹೊಂತವೆ. ಈಗ ನಾವು ದೊಡ್ಡ ಹಸುಗಳನ್ನ ಒಯ್ಯೋದ್ರಿಂದ ಅವು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ದೇ ಇರ್ಬೋದು. ಆದ್ದರಿಂದ ಕರುಗಳಿಂದ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡೋದು ತುಂಬ ಬೆಟರು. ಯಾಕೆಂದರೆ ಇಲ್ಲಿ ಒಳ್ಳೊಳ್ಳೆ ಬ್ರೀಡ್ಗಳು, ಒಳ್ಳೊಳ್ಳೆ ಸೆಮೆನ್ಗಳು ಬೆಳೆಸಿರೋದ್ರಿಂದ ಇವು ಮಿನಿಮಮ್ಮು ಹದಿನೈದು ಲೀಟ್ರಿಂದ ಇಪ್ಪತ್ತು ಲೀಟ್ರು, ನಲ್ವತ್ತು ಲೀಟ್ರ್ವರೆಗೂ ಹಾಲು ಕೊಡೋ ಹಸುಗಳು ಇಲ್ಲಿ ಸಿಗ್ತವೆ. ಅಂಥ ಬ್ರೀಡ್ಗಳು ಇಲ್ಲಿ ಡೆವಲಪ್ ಆಗಿರೋದ್ರಿಂದ ಇಲ್ಲಿ ಕರುಗಳು ಕೂಡ ಅಷ್ಟೇ ಹಾಲು ಕೊಡ್ತವೆ. ಆದ್ದರಿಂದ ಒಳ್ಳೆ ಕರುಗಳನ್ನ ಇಲ್ಲಿ ಸೆಲೆಕ್ಟ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಾರ್ಕೆಟ್ ಅಂದಮೇಲೆ ದಲ್ಲಾಳಿಗಳ ಹಾವಳಿ ಜಾಸ್ತಿ ಇರುತ್ತೆ. ಇದು ದೊಡ್ಡ ಮಾರ್ಕೆಟ್ ಅಂದಮೇಲೆ ತುಂಬಾ ಇರುತ್ತೆ. ಸ್ವಲ್ಪ ಹುಷಾರಾಗಿ ನಾವು ಖರೀದಿ ಮಾಡಬೇಕಾಗುತ್ತೆ. ಅಮ್ಮ, ತೊಗೊಂಡ್ರಾ? ಸೇಲ್ ಮಾಡ್ತಿದ್ರಾ? ಕೊಡೋದಾ? ಏನು ಹೇಳ್ತೀರಾ ಪ್ರೈಸು? ನಲ್ವತ್ತ್ಮೂರು ಹೇಳ್ತೀರಾ? ಫೈನಲ್ ಎಷ್ಟು ಕೊಡ್ತೀರಾ ಹೇಳಿ ಅಮ್ಮ ವಿಡಿಯೋಗೋಸ್ಕರ. ಒಂದು ಮೂವತ್ತು ಬಂದರೆ ಕೊಡ್ತೀರಾ? ಹಾಂ, ಎಷ್ಟಾದರೂ ಕೊಡ್ತೀರಾ? ಮೂವತ್ತೊಂಬತ್ತಾದರೆ. ಅಲ್ಲಾಗಿದೆಯಾ? ಓಕೆ. ಪ್ರೆಗ್ನೆಂಟ್ ಇದೆಯಾ? ಇಲ್ಲಲ್ಲ. ಓಕೆ ಅಮ್ಮ. ಅಂಕಲ್, ಏನು ಹೇಳ್ತಾ ಇದ್ದೀರಾ ರೇಟ್ ಇದಕ್ಕೆ? ಅಂಕಲ್, ರೇಟ್ ಎಷ್ಟು ಹೇಳ್ತಿದ್ರಾ ಪ್ರೈಸ್?
ఎనిమిది
ఇరవై ఎనిమిది ಅಂದರೆ ಇಪ್ಪತ್ತರ ಇಪ್ಪತ್ತೊಂಬತ್ತು.
ఇరవై ఎనిమిది ఇరవై ఎనిమిది.
ಇರು ఇరవై ఎనిమిది. ಓಕೆ ಅಣ್ಣ, ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆ? ಏನು ಪ್ರೈಸ್ ಹೇಳ್ತೀರಾ?
ಏನು ರೇಟಾ?
ಹಾಂ, ರೇಟ್ ಎಷ್ಟು?
ಮೂವತ್ತೈದು ಹೇಳ್ತೀವಿ.
ಮೂವತ್ತೈದು. ಏನು ಹಾಲು ಮಾಡಿದ್ಯಾ?
ಇಲ್ಲ, ಅದಕ್ಕೆಲ್ಲ ಒಂದು ಮೂವತ್ತು ಸಾವಿರ ಅಂದರೆ ಕೊಡೋದು.
ಹಾಂ, ಒಂದು ಮೂವತ್ತು ಸಾವಿರ ಬಂದರೆ ಕೊಟ್ಬಿಡ್ತೀರಾ?
ಹ್ಞೂ, ಕೊಡ್ತೀವಿ.
ಓಕೆ, ಇದಕ್ಕೆ ಎಷ್ಟು ಹೇಳ್ತೀರಾ?
ಅದು ಎರಡಲ್ಲಿ ಕಾಕೈತೆ, ನಲ್ವತ್ತೈದು ಹೇಳ್ತೀವಿ, ಒಂದು ನಲ್ವತ್ತು ಬಂದರೆ ಕೊಡ್ತೀವಿ.
ಹಾಂ ಹಾಂ ನಲ್ವತ್ತು ಬಂದರೆ ಕೊಟ್ಬಿಡ್ತೀರಾ? ಪ್ರೆಗ್ನೆಂಟ್ ಏನಾರು ಇದೆಯಾ ಅದು?
ಹಾಂ, ಕೊಟ್ಟವ್ರೆ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ.
ಓಕೆ. ಕೊಟ್ಟವ್ರೆ ಗ್ಯಾರಂಟಿ ಇಲ್ಲ.
ಹಾಂ, Okay uncle, thank you. ಈ ಸಣ್ಣ ಕರುಕ್ಕೆ ಎಷ್ಟು ಹೇಳ್ತೀರಾ?
ಅದು ಇಪ್ಪತ್ತು ಸಾವಿರ ಹೇಳ್ತೀವಿ.
ಇಪ್ಪತ್ತು ಸಾವಿರ ಹೇಳ್ತೀರಾ? ಫೈನಲ್ ಎಷ್ಟಕ್ಕೆ ಬಂದರೆ ಕೊಡ್ತೀರಾ ಇದು?
ಒಂದು ಹದಿನೆಂಟು ಇಲ್ಲ ಹದಿನೇಳು ಬಂದರೆ ಕೊಡಿ.
ಹದಿನೈದು ಸಾವಿರ ಬಂದರೆ ಕೊಡ್ತೀರಾ?
ಹದಿನಾರು ಬಂದರೆ ಕೊಡ್ತೀವಿ.
ಹದಿನಾರು ಬಂದರೆ ಕೊಡ್ತೀರಾ? ಓಕೆ ಓಕೆ.
ನಾವೇ ಹದಿನೈದು ತೆಗ್ದಿದ್ದೀವಿ.
ಎಷ್ಟು ತಿಂಗಳದ್ದಿದೆ ಇದು?
ಆರು ತಿಂಗಳ ಕರ.
ಆರು ತಿಂಗಳ ಕರ ಇದೆ. Okay uncle, thank you. ಅಣ್ಣ, ಪ್ರೈಸು?
ಪ್ರೈಸು ನಲ್ವತ್ತೆಂಟು ಸಾವಿರ.
ನಲ್ವತ್ತೆಂಟು ಸಾವಿರ ಎರಡಕ್ಕೂ. ಓಕೆ, ಎಷ್ಟು ತಿಂಗಳದ್ದಿದೆ ಅಣ್ಣ ಇದು?
ಅದು ಎರಡು ತಿಂಗಳು, ಇದು ಒಂದೂವರೆ ತಿಂಗಳು.
ಇದು ಒಂದೂವರೆ ತಿಂಗಳು. ಯಾಕಣ್ಣ ಇಷ್ಟೊಂದು ರೇಟ್ ಇದೆ ಇದು?
ಪ್ಯೂರ್ ದೊಡ್ಡ ಹಸುನಲ್ಲಿ ಹುಟ್ಟಿರೋದು ಅದಕ್ಕೆ.
ದೊಡ್ಡ ಹಸು ಆಗುತ್ತಾ? ಓಕೆ. ಯಾವ ಸೆಮೆನ್ ಕೊಡ್ಸಿದ್ರಣ್ಣ ಇವಕ್ಕೆ?
ಎಲ್ಲ ಸೆಕ್ಸೆಡ್ ಸರ್ವಿಸ್.
ಸಕ್ಸಸ್ ಅಂದರೆ A B S M W W S?
W W S ಥರ ದೊಡ್ಡ ದೊಡ್ಡ ಹಸುಗಳಲ್ಲಿ ಹುಟ್ಟಿರೋದು.
ದೊಡ್ಡ ದೊಡ್ಡ ಹಸುಗಳಲ್ಲಿ ಹುಟ್ಟಿರೋದಾ ನಿಮ್ದಾ ಅಥವಾ ನೀವು ಡೈರಿ ಫಾರ್ಮಲ್ಲಿ ತಂದು ಮಾಡಿರೋದಾ ಇವು ಬೇರೆ ಕಡೆ?
ಮಿಲ್ಕ್ ಇಲ್ಲ, ನಮ್ಮ ಡೈರಿನಲ್ಲೇ ಹುಟ್ಟಿರೋದು.
ನಿಮ್ಮ ಡೈರಿಲಿ ಹುಟ್ಟಿರೋದಾ? ಓಕೆ ಬ್ರೋ, ಫೈನಲ್ ಎಷ್ಟಕ್ಕಾಗುತ್ತೆ ಬ್ರೋ ಇವು ಎರಡು?
ಒಂದು ತರ್ಟಿ ಫೈವ್ ಗಂಟ.
ಒಂದು ತರ್ಟಿ ಫೈವ್ ಬಂದರೆ ಕೊಡ್ತೀರಾ? Okay bro, thank you. ಅಣ್ಣ ಏನು ಹೇಳ್ತಾರೆ ಇದಕ್ಕೆ? ಪ್ರೈಸ್ ಏನು ಹೇಳ್ತೀರಾ? ಪ್ರೈಸ್ ಏನು ಹೇಳ್ತೀರಾ? ನಲ್ವತ್ತೈದು. ಫೈನಲ್ ಕೊಡೋದು ಹಾಂ ನಲ್ವತ್ತಾ? ಅಲ್ಲಿ ಮಾಡಿದ್ಯಾ? ಪ್ರೆಗ್ನೆಂಟ್ ಇದೆಯಾ? ಓಕೆ, ಫಲ ಐತೆ, ಚೆಕ್ ಮಾಡಿಸ್ಬೋದಾ? ಓಕೆ ಬ್ರೋ, ಏನು ಹೇಳ್ತೀರಾ ಪ್ರೈಸ್ ಇದಕ್ಕೆ?
ಮೂವತ್ತೆರಡು.
ಮೂವತ್ತ ಮೂವತ್ತೆರಡಾ? ಫೈನಲ್ ಕೊಡೋದು?
ಯೂಟ್ಯೂಬಾ
ಹಾಂ, ಯೂಟ್ಯೂಬ್.
ಮಾಡಬೇಡಿ, ನನ್ನ ತಮ್ಮನ ಮಾಡಿ.
ಏನು ಹೇಳ್ತೀರಣ್ಣ ಇದು?
ಇದು ಮೂವತ್ತೆರಡು ಹೇಳ್ತೀವಿ.
ಫೈನಲ್ ಕೊಡೋದು
ಫೈನಲ್ಲು ಒಂದು ಟ್ವೆಂಟಿ ಏಯ್ಟ್.
ಟ್ವೆಂಟಿ ಏಯ್ಟ್ ಬಂದರೆ ಕೊಡ್ತೀರಾ? Okay bro. ಒಳ್ಳೆ ಬ್ರೀಡ್ ಕರುಗಳನ್ನ ಕಂಡು ಹಿಡಿಯೋದು ಹೆಂಗೆ? ಅದು ಒಳ್ಳೆ ಬ್ರೀಡ್ ಇದೆ ಅಂತ.
ಇದು ಬ್ರೀಡ್ ಅಂದರೆ ಒಂದು ಕಲರ್, ಪ್ಯೂರ್ ಕಲರ್ ಇರುತ್ತೆ, ಎಚ್ ಎಫ್ ಇರುತ್ತೆ.
ಹಾಂ, ಕಲ್ಲರು. ಹಾಂ.
ಮತ್ತು ಇದು ಮುಖ ಅಂದರೆ ಬ್ರೀಡ್ ಮುಖ ಥರ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಕರು ಲೆಂತು ಸಾಕಾಟ ಲೆಂತ್ ಇರುತ್ತೆ.
ಲೆಂತ್ ಇರುತ್ತೆ. ಹಾಂ,
ಮತ್ತು ತೊಟ್ಟು ತೊಟ್ಟು ನೋಡ್ ತೊಟ್ಟು ನೋಡ್ತಾರೆ.
ತೊಟ್ಟು. ಹಾಂ
ತೊಟ್ಟು ನೀಟಾಗಿ ನಾಲ್ಕು ನಾಲ್ಕು ಕಡೆ ನೀಟಾಗಿರಬೇಕು.
ಹಾಂ
ಮತ್ತು ಕಾಲು ಕೈ ಕಾಲು ಹಿಂದೆ ಕಾಲು ಮುಂದೆ ಕಾಲು, ಮತ್ತು ಅದು ಓಡಾಡೋ ಮೂಮೆಂಟ್ಸು, ಮತ್ತು ಆ ಕರು ಸ್ಟ್ರಕ್ಚರ್.
ಹ್ಞೂ ಹಾಂ, ಸ್ಟ್ರಕ್ಚರ್ ಸ್ಟ್ರಕ್ಚರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಇದು ಬ್ರೀಡ್ ಕರು ಇದೆಯಲ್ಲ ಅಂತ.
ಹಾಂ.
ಓಕೆ ಬ್ರೋ, ಏನು ಹೇಳ್ತೀರಾ ಅಂಕಲ್ ಪ್ರೈಸು? ಎಷ್ಟು? ಮೂವತ್ತೈದಾ? ಫೈನಲ್ ಕೊಡೋದು? ಫೈನಲು ಮೂವತ್ತು ಮೇಲೆನಾ? ಓಕೆ. ನಾವು ಕರುಗಳನ್ನ ಸೆಲೆಕ್ಟ್ ಮಾಡಬೇಕಂತಂದರೆ ಒಳ್ಳೆ ಬ್ರೀಡ್ ಕರುಗಳನ್ನ ಸೆಲೆಕ್ಟ್ ಮಾಡಬೇಕು. ಯಾಕೆಂದರೆ ನಾವು ನೆಕ್ಸ್ಟ್ ಅದ್ರ ಮೇಲೆ ಎರಡು ವರ್ಷ ಇನ್ವೆಸ್ಟ್ ಮಾಡ್ತಿರ್ತೀವಿ, ನಮ್ಮ ಟೈಮ್ನ ಎರಡು ವರ್ಷ ಇನ್ವೆಸ್ಟ್ ಮಾಡ್ತಿರ್ತೀವಿ. ಅದೇನಾದರೂ ಆಯ್ತು ಎರಡು ವರ್ಷ ಆದಮೇಲೆ ಹಾಲು ಕೊಡಲಿಲ್ಲ ಅಂತಂದರೆ, ಹಾಲು ಕಡಿಮೆ ಕೊಡ್ತು ಅಂತಂದರೆ ಅದು ನಮಗೆ ಲಾಸ್ ಆಗುತ್ತೆ. ಆದ್ದರಿಂದ ನಾವು ಕರುಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಒಳ್ಳೆ ಬ್ರೀಡ್ ಕರುಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಮಾರ್ಕೆಟ್ಗಳಿಗೆ ಬೇಗ ಬಂದು ಹಸುಗಳನ್ನ ಖರೀದಿ ಮಾಡಬೇಕು. ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಇಲ್ಲಿ ಹಸುಗಳನ್ನ ಇಲ್ಲೇ ಖರೀದಿ ಮಾಡಿ ಇಲ್ಲೇ ಮಾರೋರು ಇರ್ತಾರೆ. ಆದ್ದರಿಂದ ರೇಟ್ ಜಾಸ್ತಿ ಹೇಳ್ತಾರೆ. ಆಮೇಲೆ ಜಾಸ್ತಿಗೆ ಮುಗಿಬೇಕು, ಜಾಸ್ತಿ ರೇಟ್ ಕೊಟ್ಟು ಖರೀದಿ ಮಾಡಬೇಕಾಗುತ್ತೆ ನಾವು ಆ ಥರ ಮಾಡೋದ್ರಿಂದ. ಅದರಿಂದ ಬೇಗ ಬಂದು ಇಲ್ಲಿ ಹಸುಗಳನ್ನ ಖರೀದಿ ಮಾಡಬೇಕು.
ಅಣ್ಣ.
ಏನು ಪ್ರೈಸ್ ಹೇಳ್ತಿದ್ರಣ್ಣ ಇದು?
ಅಣ್ಣ, ಇಪ್ಪತ್ತೆರಡು ಇಪ್ಪತ್ತ ಮೂರು ಹೇಳ್ತಾ ಇದ್ದೀನಿ ಅಣ್ಣ.
ಇಪ್ಪತ್ತೆರಡು ಇಪ್ಪತ್ತ್ಮೂರಾ? ಫೈನಲ್ ಎಷ್ಟಕ್ಕಾಗುತ್ತಣ್ಣ ಅದು?
ಫೈನಲ್ ಒಂದು ಹದಿನೆಂಟು ಹದಿನಾರು ಆದರೆ ಬಿಡ್ತೀನಿ.
ಹದಿನೆಂಟು ಹದಿನಾಲ್ಕು ಆಗುತ್ತಾ?
ಹಾಂ.
ಇದಣ್ಣ
ಯಾವುದು?
ಇದು
ಅದು ಅಷ್ಟೇ ಅಣ್ಣ, ಇಪ್ಪತ್ತಾದರೆ ಕೊಡ್ತೀನಿ.
ಇಪ್ಪತ್ತಾದರೆ ಕೊಡ್ತೀರಾ? ಅದು
ಅದೊಂದು ಹದಿನೆಂಟುವರೆ.
ಹಾಂ ಹದಿನೆಂಟುವರೆ ಆದರೆ ಕೊಡ್ತೀರಾ?
ಹದಿನೆಂಟುವರೆ. ಹಾಂ.
ಕಡಿಮೆ ಅಂದರೆ ಆಗಲ್ವಾ?
ಕಮ್ಮಿ ಅಂದರೆ ಆಗ
ಒಂದು ಹದಿನೈದಕ್ಕೆ ಆಗುತ್ತಾ ಅದು?
ಆಗಲ್ಲ ಅಣ್ಣ.
ಹದಿನೈದಕ್ಕೆ ಆಗಲ್ವಾ? ಇದು ಮಲ್ಕೊಂಡಿರೋದಕ್ಕೆ ಎಷ್ಟು ಹೇಳ್ತೀರಾ?
ಅಣ್ಣ, ಅದು ಹದಿನಾರು ಹೇಳ್ತಾ ಇದ್ದೀನಿ ಅಣ್ಣ.
ಹದಿನಾರು ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ಬೋದಣ್ಣ?
ಫೈನಲ್ ಒಂದು ಹದಿನಾಲ್ಕು ಕೊಟ್ಬಿಡ್ತೀನಿ.
ಓಕೆ, ಇವೆಲ್ಲ ನಿಮ್ಮ ಡೈರಿ ಫಾರ್ಮು ಅಥವಾ ನೀವು ಖರೀದಿ ಮಾಡಿ ಮಾರಾಟ ಮಾಡ್ತೀರಾ?
ಖರೀದಿ ಮಾಡಿ ಮಾಡೋದು.
ಖರೀದಿ ಮಾಡಿ ಮಾರಾಟ ಮಾಡ್ತೀರಾ? Okay bro. ಹಾಂ, ಜೊತೆ ಎಷ್ಟು ಕೇಳ್ತೀರಾ
ఏమి ఇస్తావునా?
ಅಣ್ಣ? చెప్పಣ್ಣ ನೀವೇ.
ఇరవై ఐదు.
ఇరవై ఐదు రెండుకో. ಹಾಂ, ಫೈನಲ್ ಎಂತ ಆಗುತ್ತೆ?
అంతే సమ్మా, ఇది ముప్పై.
ಫೈನಲ್ చెప్పಣ್ಣ, ವಿಡಿಯೋ కోసమ.
ఇంకా వెయ్యి రూపాయలు తక్కువ.
ಹಾಂ, ವಿಡಿಯೋ ವಿಡಿಯೋ ಕೋಸಮ.
మా బిడ్డ కట్టేవాడు. విడియో కోసం.
ಹಾಂ
పంపు.
ಅಣ್ಣ, ಏನು ರೇಟ್ ಹೇಳ್ತೀರಾ ಇದಕ್ಕೆ? ಏನು ರೇಟ್ ಹೇಳ್ತೀರಾ ಇದಕ್ಕೆ?
ಯಾವುದು? ಇದು ನಲ್ವತ್ತು ಸಾವಿರ.
ಇದು ನಲ್ವತ್ತಾ? ಕಡಿಮೆ ಅಂದರೆ
ಕಮ್ಮಿ ಅಂದರೆ ಒಂದು ಕಮ್ಮಿ ಅಷ್ಟೇ, ಒಂದು ಎರಡು.
ಒಂದು ಸಾವಿರ ಎರಡು ಸಾವಿರ ಕಮ್ಮಿ ಆಗುತ್ತಾ? ಈ ಕರಕ್ಕೆ ಎಷ್ಟು ಹೇಳ್ತೀರಾ?
ಅದು ಮೂವತ್ತೈದು ಲಾಸ್ಟು.
ಮೂವತ್ತೈದು ಲಾಸ್ಟು. ಫೈನಲ್ ಕೊಡೋದು?
ಫೈನಲ್ ಮೂವತ್ತೈದು.
ಫೈನಲ್ ಮೂವತ್ತೈದಾ? ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಇದ್ರ ತಾಯಿ ಎಲ್ಲ?
ಹ್ಞೂ, ಮೂವತ್ತು. ಈ ತಾಯಿ ಹನ್ನೆರಡು ಹದಿಮೂರು.
ಹನ್ನೆರಡು ಹದಿಮೂರು ಲೀಟ್ರ್ ಕೊಡುತ್ತಾ? ಅಂದರೆ ಒನ್ ಟೈಮ್ಗೆ ಎರಡು ಟೈಮ್ಗೆ?
ಒನ್ ಟೈಮ್.
ಒನ್ ಟೈಮ್ಗೆ ಹನ್ನೆರಡು ಹದಿಮೂರು ಲೀಟ್ರ್ ಕೊಡುತ್ತೆ. ಇದು ಇದ್ರ ಇದ್ರ ಮದರ್ ಎಷ್ಟು ಕೊಡುತ್ತೆ ಹಾಲು?
ಇದು ಅಷ್ಟೇ.
ಹನ್ನೆರಡು ಹದಿಮೂರಾ? ಓಕೆ ಬ್ರೋ, ಎರಡು ಕರಕ್ಕೆ ಏನು ಹೇಳ್ತಾ ಇದ್ದೀರಾ ರೇಟು? ನಲ್ವತ್ತೆರಡಕ್ಕೆ ಜೋಡಿನಾ? ಓಕೆ. ಏನು ಹಾಲು ಕೊಟ್ಟಿದೆ ಬ್ರೋ ಇದ್ರ ಮದರೆಲ್ಲ? ಇಲ್ಲಿ ಡಾಕ್ಟರ್ ಕೂಡ ಇರ್ತಾರೆ. ಬ್ರೋ, ಏನು ಪ್ರೈಸ್ ಹೇಳ್ತಿದ್ರ ಈ ಕರಕ್ಕೆ?
Forty five thousand.
Forty five. ಕೊಡೋದು ಫೈನಲ್ ಕೊಡೋದು? ಹಾಂ, ಅದು ಹೇಳೋಕ್ಕಾಗಲ್ಲ. ಓಕೆ ಬ್ರೋ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಏಳುವರೆ, ಇಪ್ಪತ್ತೇಳುವರೆ, ಇಪ್ಪತ್ತೇಳುವರೆ,
ಹಾಂ, ಇಪ್ಪತ್ತೇಳುವರೆ. ಫೈನಲ್ ಕೊಡೋದು?
ಇಪ್ಪತ್ತೈದು.
ಇಪ್ಪತ್ತೈದು ಆದರೆ ಕೊಡ್ತೀರಾ? ಓಕೆ. ಎಷ್ಟು ತಿಂಗಳು ಕರು ಇದೆ ಇದು?
ಎಂಟು ತಿಂಗಳು ಕರು ಅದು, ಎಂಟು ತಿಂಗಳು,
ಎಷ್ಟು? ಎಂಟು ತಿಂಗಳು. ಎಷ್ಟು ಹಾಲು ಕೊಟ್ಟಿದೆ ಇದ್ರ ತಾಯಿ ಎಲ್ಲ?
ಒಂದು ಇಪ್ಪತ್ತು ಲೀಟ್ರ್ ಬಂದದ್ದು ಒಟ್ಟು.
ಇಪ್ಪತ್ತು ಲೀಟ್ರ್ ಒಂದು ಟೈಮ್ ಬಂದಿದೆ. ಓಕೆ ಬ್ರೋ, ಏನು ಹೇಳ್ತಾರೆ ಇದ್ರ ಪ್ರೈಸು? ಪ್ರೈಸ್ ಹದಿನೆಂಟು ಸಾವಿರ. ಫೈನಲ್ ಕೊಡೋದು? ಹದಿನೈದು ಹದಿನಾರು ಕೊಡ್ತೀರಾ? ಓಕೆ. ಎಷ್ಟು ತಿಂಗಳು ಕರು ಇದೆ ಬ್ರೋ ಇದು? ಏಳು ತಿಂಗಳು ಕರು ಇದೆ. ಓಕೆ.
ಅಣ್ಣ, ಏನು ಹೇಳ್ತಿದ್ರ ಪ್ರೈಸ್ ಇದಕ್ಕೆ? ಪ್ರೈಸ್ ಏನು ಹೇಳ್ತಿದ್ರ? ಪ್ರೈಸ್ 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 ಎಷ್ಟು ಅಮೌಂಟ್ ಇದಕ್ಕೆ?
ముప్పై ఐదు చెప్తా ఉండ.
ಮುಪ್ಪತ್ತೈದು. ಓಕೆ, ಫೈನಲ್ ಇಚ್ಚದೆ?
ఇచ్చేదే
ಹಾಂ,
ముప్పై రెండు ఐదు ఇస్తా.
ముప్పై రెండు ಆದರೆ ఇస్తారు. ఓకే. సుడి ఉందా? సుడి సుడి లేదా? ఏజ్ ఎంత ఉంది ಇದಕ್ಕೆ?
ఒకటిన్నర సంవత్సరం ఏంటి?
ఒకటే. ಓಕೆ ಅಂಕಲ್, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ? ಎಷ್ಟು ರೇಟು?
ಹಾಂ ಅಣ್ಣ, ಪ್ರೈಸ್ ಇದು ಅಣ್ಣ ಹದಿನಾಲ್ಕು ಸಾವಿರ ಅಣ್ಣ.
ಪ್ರೈಸ್ ಎಷ್ಟಣ್ಣ? ಹಾಂ, ಹದಿನಾಲ್ಕು ಸಾವಿರ. ಫೈನಲ್ ಕೊಡೋದು
ಫೈನಲ್ ಒಂದು ಹದಿಮೂರುವರೆ ಕೊಡ್ತೀನಿ ಅಣ್ಣ.
ಹದಿಮೂರುವರೆ ಆದರೆ ಕೊಡ್ತೀರಾ?
ಹಾಂ
ಓಕೆ. ಇದು ಇದು ಯಾರ್ದು?
ಅಣ್ಣ, ಅದು ನಮ್ಮವೇ ಅಣ್ಣ.
ಇದು ಎಷ್ಟಾದರೂ ಕೊಡ್ತೀರಾ ಬ್ರೋ?
ಅದು ಹದಿನೇಳು ಸಾವಿರ.
ಹದಿನೇಳು ಸಾವಿರ ಆದರೆ ಕೊಡ್ತೀರಾ? ಅದು ಅದು ಹದಿನೇಳು ಸಾವಿರ ಫೈನಲ್.
ಅದು ಅಷ್ಟೇನಣ್ಣ.
ಇದು ಐನೂರು ಐನೂರು ಕಮ್ಮಿ ಆಗುತ್ತೆ.
ಫೈನಲ್ ಐನೂರು ಐನೂರು ಕಮ್ಮಿ.
ಇನ್ನು ಇನ್ನೂ ಮಾತಾಡಿದ್ರೆ ಕಮ್ಮಿ ಆಗುತ್ತಾ? ಓಕೆ ಅಂಕಲ್, ಏನು ಹೇಳ್ತಾ ಇದ್ರ ಇದಕ್ಕೆ ಪ್ರೈಸು?
ಈಗ ಮೂವತ್ತೈದು ಹೇಳ್ತಾ ಇದ್ದೀನಿ.
ಮೂವತ್ತೈದು. ಇದಕ್ಕೆ?
ಅದಕ್ಕೆ ಜೊತೆನಾ?
ಹಾಂ, ಜೊತೆ ಹೇಳಿ.
ಜೊತೆ ನಲ್ವತ್ತೆರಡು.
ನಲವತ್ತೆರಡು. ಕೊಡೋದು ಫೈನಲ್ ಕೊಡೋದು ಎಷ್ಟಕ್ಕಿದು?
ಮೂವತ್ತೈದು ಆದರೂ ಕೊಡ್ತೀನಿ.
ಮೂವತ್ತೈದು ಆದರೆ ಕೊಡ್ತೀರಾ? ಓಕೆ. ಇವು ಯಾವ ಸುಳಿ ಸುಡಿ ಇಲ್ವಾ?
ಸುಳಿ ಒಂದೇ ಸುಳಿ.
ಓಕೆ, ಅಂದರೆ ಪ್ರೆಗ್ನೆಂಟ್ ಇದೆ ಇದು, ಇವ್ಯಾವ ಇಲ್ಲ. ಓಕೆ, ಚೆಕ್ ಮಾಡಿಸ್ಬೋದಾ ಇದನ್ನ?
ಚೆಕ್ ಮಾಡಿಸ್ಕೊಳ್ರಿ.
ಚೆಕ್ ಮಾಡಿಸಿ. ಎಷ್ಟು ತಿಂಗಳಾಗಿದೆ ಕಟ್ಸಿ?
ಕೊಡಿಸಿ ಎರಡು ತಿಂಗಳು ಆಗಿದೆ, ಗ್ಯಾರಂಟಿ ಹೇಳೋಕ್ಕಾಗಲ್ಲ ನಾವು.
ಎರಡು ತಿಂಗಳಾಗಿದೆ. ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಚೆಕ್ ಮಾಡಿಸಿದ್ರು ಗೊತ್ತಾಗಲ್ಲ. ಓಕೆ ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರ ಎರಡಕ್ಕೂ?
ಯಾವ್ದಣ್ಣ?
ಹಾಂ ಹಾಂ, ಎರಡು ನಲ್ವತ್ತೈದು.
ಎರಡೂನಾ? ನಲ್ವತ್ತೈದು ಹೇಳ್ತೀನಿ ಅಣ್ಣ. ನಲ್ವತ್ತೈದು.
ಫೈನಲ್ ಕೊಡೋದು ಎಷ್ಟು ಕಣ?
ಒಂದು ನಲ್ವತ್ತಾದರೆ ಕೊಡ್ತೀನಿ.
ನಲ್ವತ್ತಾದರೆ ಕೊಡ್ತೀರಾ? ಎಷ್ಟು ತಿಂಗಳು ಕರುಗಳಿದ್ದಾವೆ ಅಣ್ಣ ಇವೆಲ್ಲ?
ಎಲ್ಲ ಒಂದು ಅದೊಂದು ಎಂಟು ಒಂಬತ್ತು ತಿಂಗ್ಳ ಕರ, ಇದೊಂದು ಆರು ತಿಂಗ್ಳ ಕರ.
ಇದು ಇದು ಆರು ತಿಂಗಳದ್ದಿದೆ, ಅದು ಎಂಟು ಒಂಬತ್ತು ತಿಂಗಳ ಕರು ಇದೆ. ಓಕೆ ಅಣ್ಣ, thank you. ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರ ಇದಕ್ಕೆ ಇವೆರಡಕ್ಕೂ?
ಎರಡಕ್ಕೂ ಇಪ್ಪತ್ತೇಳುವರೆ,
ಹಾಂ, ಇಪ್ಪತ್ತೇಳುವರೆ. ಫೈನಲ್ ಕೊಡೋದು
ಇಪ್ಪತ್ತೈದು.
ಇಪ್ಪತ್ತೈದು ಆದರೆ ಫೈನಲ್ ಕೊಡ್ತೀರಾ? ಓಕೆ. ಎಷ್ಟು ತಿಂಗಳ ಕರುಗಳಿದ್ದಾವೆಲ್ಲ?
ಎಲ್ಲ ಒಂದು ಇದೆಲ್ಲ ಒಂದು ಎಂಟು ಒಂಬತ್ತು ತಿಂಗಳು,
ಹಾಂ, ಇದೆಷ್ಟು ತಿಂಗಳು?
ಇದು ಒಂದು ವರ್ಷ.
ಒಂದು ವರ್ಷ ಆಗಿದೆಯಾ? ಓಕೆ, ಹನ್ನೊಂದು ಒಂಬತ್ತು ತಿಂಗಳು.
ಹನ್ನೊಂದು ಒಂಬತ್ತು ಅನ್ಕಪ್ಪ.
ಓಕೆ, ಹೇಳಿ ಅಂಕಲ್, ಇವಾಗ ಎಷ್ಟು ಇದಕ್ಕೆ?
ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಮೂವತ್ತೈದು ಸಾವಿರ. ಫೈನಲ್ ಕೊಡೋದು ಎಷ್ಟಕ್ಕೆ?
ಹಾಂ, ಮೂವತ್ತಾದರೆ ಕೊಟ್ಬಿಡ್ತೀನಿ.
ಇದು ಅಲ್ಲಿ ಮಾಡಿದ್ಯಾ?
ಇನ್ನೂ ಇಲ್ಲ ಇಲ್ಲ, ಪ್ರೆಗ್ನೆಂಟು ಸೆವೆನ್ ಕೊಡ್ಸಿದ್ದೀನಿ.
ಪ್ರೆಗ್ನೆಂಟ್ ಇಲ್ಲ? ಓಕೆ, ಸೆಮೆನ್ ಕೊಡ್ಸಿದ್ದೀರಾ?
ಹ್ಞೂ, ಇನ್ನೂ ಇಲ್ಲ ಇನ್ನೂ ಇಲ್ಲ ಇಲ್ಲ ಇಲ್ಲ, ಒಂದು ತಿಂಗಳಾಗೈತೆ ಅಷ್ಟೇ.
ಚೆಕ್ ಮಾಡಿಸ್ಬೋದಾ? ಮೂರು ತಿಂಗಳಾಗಿದೆಯಾ? ಆಗಿಲ್ವಾ? Okay bro.
ಅಣ್ಣ, ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆ? ಏನು ಪ್ರೈಸ್ ಹೇಳ್ತೀರಾ? ಪ್ರೈಸ್ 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 ಎಷ್ಟು ಹೇಳ್ತೀರಾ?
ಹಾಂ, ರೇಟಾ ಐವತ್ತೆರಡು.
ಹಾಂ, ರೇಟ್ ಎಷ್ಟು ಹೇಳ್ತೀರಾ? ಐವತ್ತೆರಡು. ಪ್ರೆಗ್ನೆಂಟ್ ಇದೆಯಾ?
ಪ್ರೆಗ್ನೆಂಟ್ ಕುಡಿಸಿದ್ನು, ಚೆಕಪ್ ಇಲ್ಲ.
ಚೆಕಪ್ ಇಲ್ಲ. ಓಕೆ, ಸಮೇನ್ ಕೊಡ್ಸಿದ್ದೀರಾ?
ಇನ್ನು ಎರಡು ತಿಂಗಳ ಎರಡು ತಿಂಗಳಾಗಿದೆ.
ಎರಡು ತಿಂಗಳಾಗಿದೆಯಾ? ಓಕೆ, ಎಷ್ಟು ಫೈನಲ್ ಕೊಡೋದು ಎಷ್ಟಕ್ಕಿದ್ನ?
ಫೈನಲ್ ಒಂದೆರಡು ಸಾವಿರ ಹೆಚ್ಚು ಕಮ್ಮಿ.
ಹಾಂ, ಒಂದೆರಡು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ. ಓಕೆ, ಹೇಳಿ ಬ್ರೋ, ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆ? ಹಾಂ, ಇಪ್ಪತ್ತು ಸಾವಿರ. ಫೈನಲ್ ಕೊಡೋದು
ಹದಿನೈದು ಸಾವಿರ.
ಹದಿನೈದು ಸಾವಿರ ಆದರೆ ಕೊಡ್ತೀರಾ? Okay bro. ಅಣ್ಣ, ಈ ಮೂರು ಹಸುಗಳಿಗೆ ಏನು ಪ್ರೈಸ್ ಹೇಳ್ತಿದ್ದೀರಾ ಅಣ್ಣ?
ಹ್ಞೂ
ಇದಕ್ಕೇನು ಹೇಳ್ತಿದ್ದೀರಾ ಪ್ರೈಸು?
ಇದ್ರಕ ನಲವತ್ತೈದು ಹೇಳ್ತಾ ಇದ್ದೆ.
ಹಾಂ, ನಲ್ವತ್ತೈದು. ಫೈನಲ್ ಕೊಡೋದು ಇದು?
ಫೈನಲ್ ಒಂದು ನಲವತ್ತೆರಡು ಆದರೂ ಕೊಡೋದು.
ಅಲ್ಲಿ ಮಾಡಿದ್ಯಾ ಇದು?
ಇನ್ನೂ ಇಲ್ಲ,
ಇನ್ನೂ ಇಲ್ಲ. ಪ್ರೆಗ್ನೆಂಟ್ ಇದೆಯಾ?
ಇವಾಗ ಇನ್ನೂ ಇಟ್ಟಿಗೆ ಬಂದಿರೋದು.
ಓಕೆ, ಇವೆರಡು ಕರುಗಳ ಬಗ್ಗೆ ಹೇಳಿ, ಇದ್ರ ಪ್ರೈಸ್ ಏನು?
ಅದು ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಅದು
ಇದು ಅದು ಇಪ್ಪತ್ತೈದು, ಇದು ಇಪ್ಪತ್ತು.
ಅದು ಇಪ್ಪತ್ತೈದು, ಇದು ಇಪ್ಪತ್ತು. ಫೈನಲ್ ಏನಾಗುತ್ತೆ ಪ್ರೈಸು?
ಏನು ಸಾವಿರ ಬ ಹೆಚ್ಚು ಕಮ್ಮಿ ಬಂದರೆ ಬಿಟ್ಬಿಡ್ತಾರೆ.
ಒಂದು ಸಾವಿರ ಹೆಚ್ಚು ಕಮ್ಮಿ ಆದರೆ ಬಿಟ್ಬಿಡ್ತೀರಾ? Okay bro. Uncle, ಏನು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಇದಾ ಮೂವತ್ತೈದು ಸಾವಿರ.
ಹಾಂ, ಮೂವತ್ತೈದು. ಫೈನಲ್ ಕೊಡೋದು ಮೂವತ್ತು.
ಮೂವತ್ತು.
ಏನೋ ಅಲ್ಲಿ ಮಾಡಿದ್ಯಾ?
ಅಲ್ಲಿ ಮಾಡಿಲ್ಲ.
ಓಕೆ, ಇದ್ರ ಬಗ್ಗೆ ಹೇಳಿ. ಇದು ಎಷ್ಟು ತಿಂಗಳದ್ದು ಇತ್ತು ಅಣ್ಣ ಅದು ಕರು ಆ ಕಡೆದು?
ಅದು ಒಂದು ಆರು ಏಳು ಎಂಟು ತಿಂಗಳಾಗ್ಬೋದು.
ಏಳು ಎಂಟು ತಿಂಗಳಾಯ್ತಾ? ಅದನ್ನೆಷ್ಟು ಕೊಡ್ತೀರಾ ಪ್ರೈಸು?
ಅದು ಇಪ್ಪತ್ತೈದು ಹೇಳ್ತಾ ಇದ್ರೆ ಇಪ್ಪತ್ತು.
ಇಪ್ಪತ್ತೈದು. ಇಪ್ಪತ್ತು ಬಂದರೆ ಕೊಡ್ತೀರಾ? ಆ ಕಡೆದು
ಅದು ಮೂವತ್ತು.
ಮೂವತ್ತು ಸಾವಿರ ಹೇಳ್ತೀರಾ. ಫೈನಲ್ ಕೊಡೋದು
ಫೈನಲ್ ಕೊಡೋದು ಇಪ್ಪತ್ತೈದು.
ಇಪ್ಪತ್ತೈದು ಆದರೆ ಕೊಡ್ತೀರಾ? ಆ ಕಡೆದು ಅದು ಮೂವತ್ತೈದು.
ಮೂವತ್ತೈದು.
ಅದು ಅಲ್ಲಿ ಮಾಡಿದ್ಯಾ?
ಅದು ಅಲ್ಲಿ ಮಾಡಿಲ್ಲ.
ಅದು ಅಲ್ಲಿ ಮಾಡಿಲ್ವಾ? ಓಕೆ ಓಕೆ ಅಣ್ಣ, ಇಲ್ಲಿ ಬ್ರೀಡ್ ಕರುಗಳನ್ನ ಹೆಂಗೆ ಕಂಡುಹಿಡಿಯೋದು? ಅಂದರೆ ಕರು ಚೆನ್ನಾಗಿದೆ ಅಂತ,
ನೋಡ್ಬೇಕು, ಇರ್ತವೆ ಬ್ರೀಡ್ ಕರುಗಳು ಎಲ್ಲ ಇಲ್ಲ ಅವೆಲ್ಲ
ಅಂದರೆ ಇದು ಚೆನ್ನಾಗಿ ಹಾಲು ಕೊಡುತ್ತೆ ಅನ್ನೋದು ಕರುಗಳಿಂದ ಹೆಂಗೆ ಗೊತ್ತಾಗುತ್ತೆ?
ಕರುಗಳು ಕರುಗಳು ಹೆಂಗೆ ಗೊತ್ತಾಗುತ್ತೆ?
ಹಾಂ ಅಣ್ಣ, ಏನು ಪ್ರೈಸ್ ಹೇಳ್ತೀರಾ ಈ ಕರುಕ್ಕೆ?
ಹಾಂ,
ಪ್ರೈಸ್ ಎಷ್ಟು ಹೇಳ್ತೀರಾ? ಅಮೌಂಟು ಎಷ್ಟು ಕೊಡ್ತೀರಾ?
ಇದಾ ಮೂವತ್ತೊಂದು.
ಹಾಂ, ಮೂವತ್ತೊಂದು. ಅಲ್ಲಿ ಮಾಡಿದ್ಯಾ ಅಣ್ಣ?
ಇಲ್ಲ.
ಓಕೆ, ಎಷ್ಟು ತಿಂಗಳು ಕರು ಇದೆ ಅಣ್ಣ?
ಹಾಂ
ಎಷ್ಟು ತಿಂಗಳದ್ದಿದೆ ಇದು? ಒಂದು ವರ್ಷದ ಐತಾ?
ಹಾಂ,
ಓಕೆ, ಫೈನಲ್ ಕೊಡೋದಣ್ಣ ಎಷ್ಟಕ್ಕಾಗುತ್ತೆ?
ಮೂವತ್ತು.
ಮೂವತ್ತಾದರೆ ಫೈನಲ್ ಕೊಡ್ತೀರಾ?
ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರಾ ಮೂರು ಕರಕ್ಕೆ? ಒಂದೊಂದಕ್ಕೆ ಹೇಳಿ. ಇದಕ್ಕೆ ಏನು ಪ್ರೈಸ್ ಹೇಳ್ತಾರೆ ಇದಕ್ಕೆ?
ಇಪ್ಪತ್ತ್ಮೂರು ಹೇಳ್ತೀನಿ.
ಇಪ್ಪತ್ತ್ಮೂರು. ಇದು ಫೈನಲ್ ಕೊಡೋದು?
ಇಪ್ಪತ್ತೊಂದಾದರೆ ಕೊಡ್ತೀನಿ.
ಇಪ್ಪತ್ತೊಂದು ಆದರೆ ಕೊಡ್ತೀರಾ? ಹಲ್ ಮಾಡಿದೆಯಾ ಅದು?
ಇನ್ನೂ ಇಲ್ಲ.
ಇದು ಇದ್ರ ಬಗ್ಗೆ ಹೇಳಿ, ಇದು ಎಷ್ಟು ಪ್ರೈಸು?
ಇದು ಇಪ್ಪತ್ತೊಂಬತ್ತು.
ಇದು ಇಪ್ಪತ್ತೊಂಬತ್ತಾ? ಫೈನಲ್ ಕೊಡೋದು?
ಫೈನಲ್ ಇಪ್ಪತ್ತ್ಮೂರು ಆದರೆ ಕೊಡ್ತೀನಿ.
ಇಪ್ಪತ್ತ್ಮೂರು ಆದರೆ ಕೊಡ್ತೀರಾ? ಇದು ಪ್ರೈಸು?
ಅದೇ ಮೂವತ್ತೆರಡು.
ಮೂವತ್ತೆರಡು. ಓಕೆ, ಫೈನಲ್ ಕೊಡೋದು?
ಇಪ್ಪತ್ನಾಲ್ಕು ಆದರೆ ಕೊಡ್ತೀನಿ.
ಇಪ್ಪತ್ನಾಲ್ಕು ಆದರೆ ಕೊಡ್ತೀರಾ? ಓಕೆ, thank you. ಅಣ್ಣ, ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆ? ಎಷ್ಟು ಪ್ರೈಸು ಕೊಡೋದು, ಅಮೌಂಟು?
ಅಮೌಂಟು ಇಪ್ಪತ್ತ್ಮೂರು ಸಾವಿರ.
ಹಾಂ, ಇಪ್ಪತ್ತ್ಮೂರು ಸಾವಿರ ಆದರೆ ಕೊಡ್ತೀರಾ? ಫೈನಲ್ಲು?
ಫೈನಲ್ ನೀಲ ಎಲ್ಲಿ?
ಫೈನಲ್ ನೀವು ಹೇಳಿ ಹಂಗಲ್ಲ, ನಾವು ವಿಡಿಯೋಗೋಸ್ಕರ ಕೇಳ್ತಿರೋದು.
ಏನ್ ಬೇಕು ನೀನು ಎಲ್ಲಿ ಬೇಕು?
ಒಂದು ಹದಿನೈದು ಸಾವಿರ ಆದರೆ ಬರುತ್ತಾ ಹೇಳಿ ಅದಕ್ಕೆ ನಿಮ್ಮ ರೇಟು?
ಓಹೋ, ರೇಟು ನಮ್ಮ ರೇಟ್ ಅಷ್ಟೇ ಇಪ್ಪತ್ತೆರಡು.
ಹಾಂ, ಎಷ್ಟು? ಇಪ್ಪತ್ತೊಂದಾ? ಇಪ್ಪತ್ತೆರಡು. Okay uncle. Bro, ಏನು ಪ್ರೈಸ್ ಹೇಳ್ತೀರಾ ಇದು?
ಮೂವತ್ತೆಂಟು ಸಾವಿರ ಹೇಳ್ತೀನಿ.
ಮೂವತ್ತೆಂಟಾ? ಫೈನಲ್ ಕೊಡೋದಣ್ಣ?
ಎರಡು ಸಾವಿರ ಕಮ್ಮಿ ಆದರೆ ಕೊಟ್ಟಾಕ್ತೀನಿ.
ಓಕೆ, ಹಲ್ ಮಾಡಿದ್ಯಣ್ಣ?
ಎರಡಲ್ಲ.
ಎರಡಲ್ಲಿ. ಪ್ರೆಗ್ನೆಂಟ್ ಇದೆಯಾ?
ಹಾಂ, ಇಲ್ಲ.
ಪ್ರೆಗ್ನೆಂಟ್ ಇದೆಯಾ? ಪ್ರೆಗ್ನೆಂಟ್ ಇಲ್ಲ. ಓಕೆ ಅಣ್ಣ, ಏನು ಪ್ರೈಸ್ ಕೊಡ್ತೀರಾ ಇದನ್ನ? ಕೊಡೋದು ಕೊಡೋ ಪ್ರೈಸು ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ಹೇಳ್ತಾ ಇದ್ದೀನಿ.
ಫೈನಲ್ ಕೊಡೋದು?
ಒಂಬತ್ತು ಒಂಬತ್ತು ಸಾವಿರ.
ಹಾಂ, ಒಂಬತ್ತು ಸಾವಿರ ಆದರೆ ಕೊಡ್ತೀರಾ? ಎಷ್ಟು ತಿಂಗಳು ಕರ ಇದೆ ಅಣ್ಣ ಇದು? ಸ್ವಲ್ಪ ಈ ಕಡೆ ಈ ಕಡೆ. ಎಷ್ಟು ತಿಂಗಳು ಕರ ಇದೆ ಅಣ್ಣ ಇದು?
ಹಾಂ, ಎಂಟು ತಿಂಗಳು ಎಂಟು ತಿಂಗಳು.
ಎಷ್ಟು? ಎಂಟು ತಿಂಗಳ? ಎಂಟು ತಿಂಗಳು. ಓಕೆ, ಏನು ಪ್ರೈಸ್ ಹೇಳ್ತಿದ್ದೆ ಅದಕ್ಕೆ? ಪ್ರೈಸು
ಪ್ರೈಸ್ ಇದು ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು. ಫೈನಲ್ ಕೊಡೋದು? ಹಾಗೆ ಹೇಳು,
ಏ టీవీ చెప్పురా ఊరికే నువ్వే.
ನೀನೇ ಹೇಳು.
ಫೈನಲ್ ರೇಟು ಇಪ್ಪತ್ತೆರಡು, ಇಪ್ಪತ್ತ ಒಂದು.
ಇಪ್ಪತ್ತೊಂದಾದರೆ ಕೊಡ್ತೀರಾ? ಓಕೆ, ಇದಕ್ಕೇನು ಹೇಳ್ತೀಯಾ ಪ್ರೈಸು?
ಇದು ಇಪ್ಪತ್ತ ಎರಡು.
ಇದಕ್ಕೂ ಇಪ್ಪತ್ತೆರಡಾ? ಕಮ್ಮಿ ಅಂದರೆ ಒಂದು ಇಪ್ಪತ್ತು ಹದಿನೈದಕ್ಕೆ ಬರುತ್ತಾ? ಬರಲ್ಲ. ಹದಿನೆಂಟು ಆದರೆ ಕೊಡ್ತೀರಾ? ಓಕೆ,
ಇದು ಇದು ಇಪ್ಪತ್ತು.
ಇದು ಇಪ್ಪತ್ತಾ? ಇದಾದರೆ ಹದಿನೈದಕ್ಕೆ ಬರುತ್ತಾ? ಹದಿನೈದಕ್ಕೆ ಬರುತ್ತಾ ಇದು? ಅದು ನಿಮ್ಮ, ಇದು ನಿಮ್ಮ, ಇವು ಇಷ್ಟೇ ನಿಮ್ಮವೇನಾ? ಓಕೆ ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರಾ?
ఇరవై ఇరవై నాలుగు చెప్పండి.
ఇరవై నాలుగు. ఫైనల్ ఇచ్చేది?
ఇరవై ఒకటి ఇరవై రెండు అయితే ఇచ్చేసేది.
ఇరవై ఒకటి, ఇరవై రెండు, ಇಪ್ಪತ್ತೊಂದು, ಇಪ್ಪತ್ತೆರಡು ಆದರೆ ಕೊಡ್ತಾರೆ. ಓಕೆ, ಅಲ್ಲಿ ಮಾಡಿದ್ಯಾ?
ಇಲ್ಲ,
ಓಕೆ, ಎಷ್ಟು ತಿಂಗಳಿದೆ ಇದು?
ఏడాది అయింది,
ಎಷ್ಟು? ಎರಡೂವರೆ?
ಒಂದು ವರ್ಷ.
ಒಂದು ವರ್ಷದ್ದೈತಾ? Okay, thank you.
ಅಂಕಲ್ ಏನು ಹೇಳ್ತೀರಾ ಪ್ರೈಸ್ ಇದಕ್ಕೆ?
ಯಾವುದು?
ಇದು
ಮೂವತ್ತೈದು ಹೇಳ್ತಾ ಇದ್ನಿ.
ಮೂವತ್ತೈದು. ಫೈನಲ್ ಕೊಡೋದು?
ಮೂವತ್ತು ಮೇಲೆ ಆದ್ರೆ ಕೊಡ್ತೀನಿ.
ಮೂವತ್ತು ಮೇಲೆ ಆದರೆ ಕೊಡ್ತೀರಾ? ಮೂವತ್ತೊಳಗಡೆ ಇಲ್ವಾ? ಓಕೆ, ಹಾಲು ಮಾಡಿದ್ಯಾ?
ಇಲ್ಲ ಇಲ್ಲ,
ಇನ್ನೂ ಹಾಲು ಮಾಡಿಲ್ವಾ? ಓಕೆ, ಇದ್ರ ಬಗ್ಗೆ ಹೇಳಿ ಅಂಕಲ್. ಇದು ಎಷ್ಟು ಇದೆಷ್ಟು ಕೊಟ್ ನಲ್ವತ್ತೈದು.
ಇದು ನಲವತ್ತೈದು. ನಲವತ್ತೈದ್ರೆ ಕೊಡ್ತೀನಿ ನಾನು.
ನಲ್ವತ್ತಾದರೆ ಕೊಡ್ತೀರಾ? ಅದಕ್ಕಿಂತ ಇದೇ ಜಾಸ್ತಿನಾ ರೇಟು? ಬ್ರೀಡಲ್ಲಿ ಇದೇ ಚೆನ್ನಾಗಿದೆಯಾ?
ಹಾಂ ಹಾಂ, ಐದು ತಿಂಗ್ಳು ಐದು ತಿಂಗಳು ಫಲ.
ಫಲ ಇದೆಯಾ ಇದು? ಎಷ್ಟು ತಿಂಗ್ ಐದು ತಿಂಗಳು ಫಲ ಇದೆಯಾ? ಓಕೆ, ಹಲ್ ಮಾಡಿದ್ಯಾ ಇದು?
ಇದು ಎರಡಲ್ಲ.
ಎರಡಲ್ಲ ಆಯ್ತಾ? Okay uncle, thank you. ಅಣ್ಣ ಏನು ಹೇಳ್ತೀರಾ ಪ್ರೈಸ್ ಇದಕ್ಕೆ? ಪ್ರೈಸು
ಜೊತೆ ಜೊತೆ ಅದು ಮೂವತ್ತು.
ಜೊತೆಗೆ ಮೂವತ್ತು. ಫೈನಲ್ ಕೊಡೋದು
ಫೈನಲ್ ಕೊಡೋದು
ಇಪ್ಪತ್ತೈದಾ? ಇಪ್ಪತ್ತಾರು ಕೊಡ್ತೀರಾ?
ಇಪ್ಪತ್ತೆರಡು ಬಂದರೆ ಕೊಟ್ಬಿಡು.
ಇಪ್ಪತ್ತೆರಡು ಆದರೆ ಕೊಡ್ತೀರಾ? ಓಕೆ, ಎಷ್ಟು ತಿಂಗಳು ಕರುಗಳಿದ್ದಾವೆ ಎಲ್ಲವ?
ಇದು ಎಂಟು ತಿಂಗಳದ್ದು, ಇದು ಆರು ತಿಂಗಳು.
ಅದು ಎಂಟು ತಿಂಗಳದ್ದು, ಇದು ಆರು ತಿಂಗಳದ್ದು. Okay, thank you uncle. ಏನು ಹೇಳ್ತಾ ಇದ್ದೀರಾ ಇದ್ರ ಪ್ರೈಸು? ಹಾಂ, ಹತ್ತುವರೆ.
ಹತ್ತುವರೆ.
ಫೈನಲ್ ಎಷ್ಟು ಕೊಡ್ತೀರಾ?
ಎಂಟು ಸಾವಿರ ಬಂದರೆ ಕೊಡಿ.
ಎಂಟು ಸಾವಿರ ಬಂದರೆ ಕೊಟ್ಬಿಡ್ತೀರಾ? ಓಕೆ, ಎಷ್ಟು ತಿಂಗಳ ಕರು ಇದೆ ಇದು?
ಐದು ತಿಂಗಳು.
ಐದು ತಿಂಗಳ ಕರು ಇದೆಯಾ? ಓಕೆ,
ಬೆಟ್ಟ ಹೇಳ್ತಾನಪ್ಪ.
ಎರಡು ರೇಟ್ ಹೇಳೋಣ ಇದ್ರದ್ದು.
ಎಂಬತ್ತು ಸಾವಿರ.
ಒಂದೊಂದು ಕೇಳ್ತೀಯಾ, ಎರಡಕ್ಕೆ ಸೇರಿ ಹೇಳ್ತಿದ್ಯಾ? ಎರಡಕ್ಕೆ ಸೇರಿ ಎಂಬತ್ತು ಸಾವಿರ. ಫೈನಲ್ ಕೊಡೋದು?
ಎಪ್ಪತ್ತು ಸಾವಿರ ಅದು.
ಏನು ಪ್ರೆಗ್ನೆಂಟ್ ಇದ್ದಾವಾ? ಎರಡು ಪ್ರೆಗ್ ಪ್ರೆಗ್ನೆಂಟ್ ಇಲ್ಲ. ಹಲ್ಲು ಮಾಡಿದ್ದಾವಾ? ಹಲ್ಲು ಮಾ ಹಲ್ಲು ಮಾಡಿಲ್ಲ ಇನ್ನು. ಓಕೆ ಅಣ್ಣ, ಇದ್ರ ಬಗ್ಗೆ ಹೇಳಿ ಅಣ್ಣ, ಎಷ್ಟು ಕೊಡ್ತೀರಾ?
ಅಣ್ಣ ಇಪ್ಪತ್ತೊಂಬತ್ತು ಹೇಳ್ತಾ ಇದ್ನೆ, ಒಂದು ಇಪ್ಪತ್ನಾಲ್ಕು ಬಂದರೆ ಕೊಟ್ಬಿಡೋಣ.
ಇಪ್ಪತ್ತೊಂಬತ್ತು ಹೇಳ್ತಾ ಇದ್ದೀರಾ? ಇಪ್ಪತ್ನಾಲ್ಕು ಬಂದರೆ ಕೊಟ್ಬಿಡ್ತೀರಾ?
ಇನ್ನು ಅಲ್ಲಿಲ್ಲ, ಸೆವೆನ್ ಡೇಸ್ ಪಡ್ಡೆ.
ಹೌದಾ ಅಣ್ಣ? ಇವತ್ತು ಎಷ್ಟು ತಂದಿದ್ರಿ?
ಅಣ್ಣ ಇವತ್ತೊಂದು ಆರು ತಗೊಂಬಂದಿದ್ರೆ.
ಆರು ತೊಗೊಂಬಂದಿದ್ರಾ?
ಹಳ್ಳಿಯಲ್ಲಿ ಸಿಗ್ತಾ ಇಲ್ಲ ಒಳ್ಳೆ ಕರ ಯಾವುವು.
ಓಕೆ ಅಣ್ಣ. ಅಣ್ಣ, ಈ ಮಾರ್ಕೆಟ್ ಬಗ್ಗೆ ಮಾತಾಡ್ತೀರಾ?
ಹಾಂ ಹೇಳಿ ಅಣ್ಣ.
ಅಣ್ಣ, ಇಲ್ಲಿ ಬ್ರೀಡ್ಗಳ ಬಗ್ಗೆ ಇಷ್ಟೊಂದು ಬೇಡಿಕೆ ಇದೆ, ಬೇರೆ ಬೇರೆ ಸ್ಟೇಟಿಂದ ಬಂದು ತೊಗೊಂತಾರೆ. ಏನಕ್ಕೆ ಅಣ್ಣ, ಏನು ರೀಸನ್ ಇದೆ?
ಅಣ್ಣ ಒಳ್ಳೆ ತಳಿ ಸಿಗ್ತದೆ ಇಲ್ಲಿ, ಒಳ್ಳೆ ತಳಿ ಇದು ಚಿಂತಾಮಣಿ ಎಲ್ಲ ಇದೆಲ್ಲ ಸುತ್ತಮುತ್ತೆಲ್ಲ ಇದೇ Chintamani number one A B S ಕರು ಸಿಕ್ಕೋದಿಲ್ಲೇ.
ಒಳ್ಳೆ ತಳಿಗಳೇ. ಹಾಂ ಹಾಂ ಓಕೆ, ಯಾವ್ಯಾವ ಸೆಮೆನ್ ಬಳಸ್ತೀರಣ್ಣ ಈ ಕಡೆ?
ನಮ್ಮದು ಚಿಂತಾಮಣಿ ಇದೊಂದೇ ಹೋಗೋದು, ನಾವು ಇನ್ನೂ ಎಲ್ಲೂ ಹೋಗಲ್ಲ.
ಅ- ಅಲ್ಲಣ್ಣ, ಸೆಮೆನ್ ಯಾವ್ದ್ಯಾವ್ದು ಬಳಸ್ತೀರಾ ಈ ಕಡೆ?
A B S
A B S ಮತ್ತು W W S, K M F ಬಳಸ್ತೀರಲ್ವಾ?
W W S S ಅದು ರೇರ್, ಅದು ಮಾಡಲ್ಲ ಜಾಸ್ತಿ. ಇವೆರಡು ಜಾಸ್ತಿ ಯೂಸ್ ಮಾಡೋದು ಎ ಬಿ ಎಸ್.
ಹಾಂ ಓಕೆ, ಯಾವ್ದ್ಯಾವ್ದು ಬ್ರೀಡ್ ಬರುತ್ತಣ್ಣ ಈ ಕಡೆ?
ನಮ್ಮ ಕಡೆ ಎಲ್ಲ ಜಾಸ್ತಿ ಎ ಬಿ ಎಸ್ ಯೂಸ್ ಮಾಡೋದು.
ಅಣ್ಣ ಅಲ್ಲ, ಬ್ರೀಡ್ ಅಂದರೆ ಬೇರೆ ಬೇರೆ ತಳಿ ಯಾವ್ದ್ಯಾವ್ದು ತಳಿಗಳು ಯಾವ್ದ್ಯಾವ್ದು?
ಎ ಬಿ ಎಸ್ ಕೆಂಪು ಬಿಳುಪು, ಎಚ್ ಎಫ್, ಜೆರ್ಸಿ ಎಲ್ಲ ತಳಿಯು ಇರ್ತದೆ.
ಹಾಂ ಹಾಂ ಓಕೆ ಬ್ರೋ, thank you. ಅಣ್ಣ ಏನು ಹೇಳ್ತೀರಾ ಈ ಕರಕ್ಕೆ? ಅಣ್ಣ ಅಣ್ಣ ರೇಟ್ ಏನು ಹೇಳ್ತೀರಾ?
ಯಾವುದು? ಮೂವತ್ತೈದು, ಇದು ಹದಿನೈದು.
ಇದು ಹದಿನೈದಾ?
ಅಂಕಲ್ ಏನು ಹೇಳ್ತಾ ಇದ್ರು ಇದ್ರ ಪ್ರೈಸು?
ಐವತ್ತೆರಡು.
ಹಾಂ, ಐವತ್ತೆರಡು.
ಐವತ್ತೆರಡು.
ಫೈನಲ್ ಕೊಡೋದು?
ಫೈನಲ್ ಕೊಡೋದ?
ಹಾಂ,
ಫೈನಲ್ ನಲ್ವತ್ತೈದು ಆಗುತ್ತೆ.
ಫೈನಲ್ ನಲ್ವತ್ತೈದು ಆಗುತ್ತಾ? ಪ್ರೆಗ್ನೆಂಟ್ ಇದೆಯಾ?
ಪ್ರೆಗ್ನೆಂಟ್ ಎರಡು ತಿಂಗಳು, ಇನ್ನೂ ಅಲ್ಲ ಹಾಕಿಲ್ಲ.
ಹಲ್ಲು ಹಾಕಿಲ್ವಾ? ಪ್ರೆಗ್ನೆಂಟ್ ಎರಡು ತಿಂಗಳಿದೆ. ಬಟ್ ಚೆಕ್ ಮಾಡ್ಸೋಕ್ಕಾಗಲ್ಲಲ್ವಾ? ಎರಡು ತಿಂಗಳಿದ್ರೆ ಎರಡು Okay okay uncle.
ಎರಡು ತಿಂಗಳು ಹೆಂಗೆ ಗ್ಯಾರಂಟಿ ಹೇಳಿ?
ಅಣ್ಣ ಏನು ಹೇಳ್ತೀರಾ ಇದ್ರ ಪ್ರೈಸು? ಪ್ರೈಸ್ ಏನು ಹೇಳ್ತಾರೆ ಇದಕ್ಕೆ?
ನಾಲ್ಕು ಸಾವಿರ.
ನಾಲ್ಕು ಸಾವಿರ. ಓಕೆ, ಕಡಿಮೆ ಇಲ್ಲ. ಲಾಸ್ಟ್ ಎಷ್ಟು ಕೊಡ್ತೀರಾ?
ಮೂರು ಸಾವಿರ.
ಮೂರು ಸಾವಿರ. ಎರಡು ಸಾವಿರ ಬಂದರೆ ಕೊಡ್ತೀರಾ?
ಕೊಡಲ್ಲ.
ಓಕೆ. ಏನು ಪ್ರೈಸ್ ಹೇಳ್ತೀರಣ್ಣ ಇವಕ್ಕೆ? ನಲವೈ ಐದು. ಇದಕ್ಕೆ ಅಂಕಲ್ ಏನು ಹೇಳ್ತಾ ಇದ್ದಾರೆ ಇದ್ರ ಪ್ರೈಸು?
ಹತ್ತು ಸಾವಿರ ಹೇಳ್ತಾ ಇದ್ದೆ.
ಹಾಂ, ಹತ್ತು ಸಾವಿರ. ಫೈನಲ್ ಕೊಡೋದು?
ಹೇಳಿ ನೀವು.
ಅಲ್ಲ, ನೀವು ಹೇಳಿ ಒಂದು ಮಾತು.
ಹೇಳಿ ಒಂದು ಐನೂರು ಕಮ್ಮಿ ಮಾಡಿ.
ಒಂದು ಎಂಟು ಸಾವಿರಕ್ಕಾಗುತ್ತಾ?
ಹಾಂ,
ಅಲ್ಲ, ವಿಡಿಯೋಗೋಸ್ಕರ ಮಾಡ್ತಿರೋದು. ಏನು ಪ್ರೈಸ್ ಹೇಳ್ತಿದ್ರಣ್ಣ? ಪ್ರೈಸು ಎಷ್ಟು ಎಷ್ಟು ಕೊಡ್ತೀರಾ? ಒಂದು ಲಕ್ಷ. ಅಣ್ಣ ಏನು ಪ್ರೈಸ್ ಹೇಳ್ತೀರಾ ಇದಕ್ಕೇನು ಪ್ರೈಸ್ ಹೇಳ್ತೀರಾ?
ಇದು ಇಪ್ಪತ್ತೂವರೆ.
ಇಪ್ಪತ್ತುವರೆ. ಫೈನಲ್ ಕೊಡೋದು?
ಒಂದು ಹದಿನೆಂಟು.
ಹದಿನೆಂಟು ಆದರೆ ಕೊಡ್ತೀರಾ? ಇದ್ರ ಬಗ್ಗೆ ಹೇಳಿ, ಇದೆಷ್ಟು ಇದನ್ನೆಷ್ಟು ಕೊಡ್ತೀರಾ?
ಇದು ಮೂವತ್ತೈದು.
ಮೂವತ್ತೈದು ಆಗುತ್ತೆ. ಫೈನಲ್ ಕೊಡೋದು?
ಮೂವತ್ತು.
ಮೂವತ್ತಕ್ಕೆ ಬಂದರೆ ಕೊಡ್ತೀರಾ? ಇದು
ಇದು ಮೂವತ್ತೆರಡು.
ಮೂವತ್ತೆರಡಾ? ಫೈನಲ್ ಕೊಡೋದು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಆದರೆ ಕೊಡ್ತೀರಾ? ಇದಕ್ಕೆ ಎಷ್ಟು ಕೇಳ್ತೀರಾ?
ಇದು ಇಪ್ಪತ್ತೆರಡು.
ಇಪ್ಪತ್ತೆರಡಾ? ಫೈನಲ್ ಕೊಡೋದು?
ಇಪ್ಪತ್ತು.
ಓಕೆ. ಅಲ್ಲಿ ಯಾವ್ದಾರು ಮಾಡಿದವಾ?
ಇಲ್ಲ, ಅಲ್ಲ ಹಾಕಿಲ್ಲ.
ಅಲ್ಲಿ ಹಾಕಿಲ್ಲಲ್ಲ ಯಾವುದು?
ಯಾವ್ದು?
ಬ್ರೋ ಏನು ಹೇಳ್ತೀರಾ ಪ್ರೈಸ್ ಇದಕ್ಕೆ? ಪ್ರೈಸು ಮೂವತ್ತೈದು.
ಮೂವತ್ತೈದು.
ಫೈನಲ್ ಕೊಡೋದು?
ಫೈನಲ್ ಮೂವತ್ತೆರಡು.
ಮೂವತ್ತೆರಡು ಬಂದರೆ ಕೊಡ್ತೀರಾ? Okay bro. ಅಣ್ಣ ಏನು ಹೇಳ್ತಾ ಇದ್ದೀರಾ ಪ್ರೈಸು? ಅಣ್ಣ ಪ್ರೈಸ್ ಏನು ಹೇಳ್ತೀರಾ?
ಯಾವ ಇವ?
ಹಾಂ, ನಲ್ವತ್ತೈದು.
ನಲ್ವತ್ತೆರಡು ಹೇಳ್ತೀವಿ.
ಫೈನಲ್ ಕೊಡೋದು?
ಫೈನಲ್ ಕೊಡೋದ?
ಹಾಂ, ಫೈನಲ್ ಎಷ್ಟು ಕೊಡ್ತೀರಾ?
ಮೂವತ್ತೆಂಟರೇ ಕೊಡ್ತೀವಿ.
ಮೂವತ್ತೆಂಟು ಆದರೆ ಕೊಡ್ತೀರಾ? ಎಷ್ಟು ತಿಂಗಳು ಕರು ಇದೆಯಣ್ಣ?
ಯಾವ ಇವ?
ಹಾಂ,
ಇದು ಆರು ತಿಂಗಳು, ಅದು ಏಳು ತಿಂಗಳು.
ಇದು ಆರು ತಿಂಗಳು, ಇದು ಏಳು ತಿಂಗಳಾ? Okay bro, thank you. ಅಣ್ಣ ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆ? ಪ್ರೈಸು ಅಮೌಂಟ್ ಎಷ್ಟು ಹೇಳ್ತೀರಾ? Thirty five. Final ಕೊಡೋದು ಎಷ್ಟು ಕೊಡ್ತೀರಾ ಫೈನಲು? ಎಷ್ಟಂತಣ್ಣ?
ಮೂವತ್ತೇಳು, ಇಪ್ಪತ್ತೇಳು.
ಇಪ್ಪತ್ತೇಳಾ? ಓಕೆ ಅಣ್ಣ, ಎಷ್ಟು ಎಷ್ಟು ಹೇಳ್ತೀರಾ ರೇಟು?
ಹದಿನೇಳುವರೆ.
ಹದಿನೇಳುವರೆ. ಫೈನಲ್ ಕೊಡೋದು?
ಹಾಂ,
ಫೈನಲ್ ಎಷ್ಟಕ್ಕಾಗುತ್ತೆ?
ಫೈನಲ್ ಹದಿನೇಳು ಸಾವಿರ.
ಹದಿನೇಳು ಸಾವಿರ ಆದರೆ ಕೊಡ್ತೀರಾ?
ಹಾಂ ಹಾಂ, ಎಲ್ಲ ಒಂದು ಎರಡು ತಿಂಗ್ಳು ಮೂರು ತಿಂಗಳು ಕರ.
ಹದಿನೇಳು ಆದರೆ ಕೊಡ್ತೀರಾ? ಎಷ್ಟು ತಿಂಗಳದಿದೆ ಇದು? ಎರಡೂವರೆ ಮೂರು ತಿಂಗಳು. ಓಕೆ. ಏನು ಹೇಳ್ತೀರಾ ರೇಟ್ ಇದಕ್ಕೆ? ಹಾಂ, ముప్పై ఇరవై. ಲಾಸ್ಟ್ ಕೊಡೋದು ಹದಿನೈದು ವೇಲ. ಅಣ್ಣ ಅಣ್ಣ ವಿಡಿಯೋ కోసం ಇಸ್ತಾರಾ? ಹದಿನೈದು ಕೊಡ್ತೀರಾ? ಹದಿನೈದು ಕೊಡ್ತೀರಾ? ಓಕೆ. ಎಷ್ಟು ತಿಂಗಳದಿದೆ ಅಣ್ಣ ಕರು?
ಇದು ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳು. ಓಕೆ ಅಂಕಲ್, ಎಷ್ಟು ಹೇಳ್ತೀರಾ ಪ್ರೈಸ್ ಇದಕ್ಕೆ?
ఇదే పంతొమ్మిదిన్నర, పంతొమ్మిదిన్నర,
ಹಾಂ, పంతొమ్మిది ಅಂದರೆ ಹತ್ತೊಂಬತ್ತು,
పంతొమ్మిదిన్నర నర.
పంతొమ్మిదిన్నర. ఓకే, ఫైనల్ ఇచ్చేది?
ఇచ్చేది కట్లు కావాలి నీకు?
ಹಾಂ ಹಾಂ, ప పత్తు వేలు.
కట్లు కావాలా? పదివేలు. అబ్బా,
ఎంత చెప్పండి ఫైనల్?
ఫైనల్ పద్దెనిమిది ఫైనల్.
పద్దెనిమిది. ಓಕೆ, ಹದಿನೆಂಟು ಸಾವಿರ ಹೇಳ್ತಿದ್ದಾರೆ
ఏమన్నా మీతో నమ్మి అంటారు వాళ్ళంతా, ఇంకేముండలేదు.
ಅಣ್ಣ. ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆ?
ಮೂವತ್ತು ಐದೂವರೆ.
ಮೂವತ್ತೈದುವರೆ. ಫೈನಲ್ ಕೊಡೋದು? ತಗೊಂಡಿರೋದಾ? ಮೂವತ್ತೈದುವರೆಗೆ ತೊಗೊಂಡ್ರಿ. Okay bro. ಹಲ್ಲು ಹಾಕಿದ್ಯಾ? ಪ್ರೆಗ್ನೆಂಟ್ ಇಲ್ಲಲ್ಲ? Okay bro. Uncle ಏನು ಹೇಳ್ತಾರೆ ಎರಡು ಕರಕ್ಕೆ? ಪ್ರೈಸ್ ಏನು ಹೇಳ್ತಾರೆ ಎರಡಕ್ಕೂ?
ఇరవై ఆరున్నర చెప్తే ఇచ్చేస్తావా?
ఇరవై ఆరున్నర. ఓకే. ಹಾಂ, ಇಲ್ಲ,
ఎంచుకుంటుమా? అడుగు, నువ్వు అడగచ్చు కదా. నీకు నోరు ఉంది, మాకే కదా నోరు.
ఇరవై ఇరవై వేలకి రెండు ఇస్తారా?
తీసింది అదే, నాకు వచ్చింది అదే, నాకు వచ్చిన న్యాయం అడుగు ఇస్తా, న్యాయం అడుగు ఇస్తా.
వీడియో కోసమేనా?
ఎట్లా కాదు పెట్టాను, నాదే కాదు పాట, నీది ఉంది.
ಓಕೆ ಓಕೆ ಓಕೆ
నువ్వు ఎట్లా బతకాలి, మేము ఎట్లా బతకాలి.
ಅಣ್ಣ, ಈ ಕರಕ್ಕೆ ಎಷ್ಟು ಹೇಳ್ತೀರಣ್ಣ? ಇದಕ್ಕೆ ಎಷ್ಟು ಹೇಳ್ತೀರಾ ಪ್ರೈಸು?
ಕೊಡ್ತೇನೆ చెప్తాను ముందు.
ಏನಾಗುತ್ತೆ ಪ್ರೈಸು?
ಇದೇನಿಲ್ರಿ ಅದು ಹತ್ತು ಸಾವಿರ.
ಹತ್ತು ಸಾವಿರ ಆಗುತ್ತಾ?
ಹಾಂ, ಫೈನಲ್ ಹತ್ತು.
ಕಡಿಮೆ ಫೈನಲ್ ಕೊಡೋದು? ಫೈನಲ್ ಆಯ್ತಾ?
ಹಾಂ.
ಓಕೆ. ಇದು ತುಂಬ ಫಾಸ್ಟ್ ಮೂವಿಂಗ್ ಇರೋ ಮಾರ್ಕೆಟು. ಇಲ್ಲಿ ಹಸುಗಳು ಬೇಗನೆ ಖಾಲಿಯಾಗಿಬಿಡುತ್ತೆ. ಆದ್ದರಿಂದ ಇಲ್ಲಿ ಬೇಗನೆ ಬಂದು ಹಸುಗಳನ್ನ ಖರೀದಿ ಮಾಡಬೇಕು. ಯಾಕೆಂತಂದರೆ ಇಲ್ಲಿ ಒಳ್ಳೆ ಬ್ರೀಡ್ಗಳು ಹಸು ಕರುಗಳು ಸಿಗೋದ್ರಿಂದ ಇಲ್ಲಿ ತುಂಬ ಬೇಡಿಕೆ ಜಾಸ್ತಿ ಇರುತ್ತೆ. ಹಾಗಾಗಿ ಬೇರೆ ಬೇರೆ ಸ್ಟೇಟ್ ಅವ್ರು ಬರೋದ್ರಿಂದ ಒಳ್ಳೆ ಒಳ್ಳೆ ಬ್ರೀಡ್ಗಳನ್ನ ಬೇಗ ಬೇಗನೆ ಖರೀದಿ ಮಾಡಿಬಿಡ್ತಾರೆ. ನಾವು ಆದಷ್ಟು ಬೇಗ ಬಂದು ಇಲ್ಲಿ ಒಳ್ಳೆ ಕರುಗಳನ್ನ ಖರೀದಿ ಮಾಡಬೇಕು.